ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ತುಂತುರು ಶ್ರಾವಣದ ಪುಟ್ಟ ಕಥೆಗಳು 2024. ಓದುತ್ತಿರುವವರು ಜೆ.ಎನ್. ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ನಿರಾಳ. ಲೇಖಕಿ ರೇಣುಕಾ ದೇಸಾಯಿ. ನಿರಾಳವಾಯಿತು ಮನ, ನನ್ನ ಭಾರ ಕಡಿಮೆಯಾಯಿತು, ನೆಮ್ಮದಿಯಾಯಿತು. ಹೀಗೆಂದವರು ದಾನಿಗಳಾದ ನರಸಿಂಹಮೂರ್ತಿಯವರು. ಹೌದು, ಇಂದು ಅವರ ಜೀವಿತ ಅವಧಿಯಲ್ಲಿ ಒಂದು ಬಹುಮುಖ್ಯ ದಿನ. ರಾಜಧಾನಿಯಲ್ಲಿ ಕೋಟಿ ಬೆಲೆ ಬಾಳುವ ಸರಿಸುಮಾರು 3000 ಚದರಡಿಯ ಮೂಲೆ ನಿವೇಶನವನ್ನು ಅನಾಥಾಶ್ರಮಕ್ಕೆ ದಾನವಾಗಿ ನೀಡಿದ್ದಾರೆ. ನಿರಾಳವಾಗಿದ್ದಾರೆ. ಇಷ್ಟೊಂದು ಪ್ರೀತಿಯಿಂದ ನಮ್ಮ ಸಂಸ್ಥೆಗೆ ಈ ಭೂಮಿಯನ್ನು ದಾನ ಮಾಡುತ್ತಿದ್ದೀರಿ, ನಿಮ್ಮದು ವಿಶಾಲ ಮನಸ್ಸು. ಹೀಗೆಂದು ಆಡಳಿತ ಸಮಿತಿಯಲ್ಲಿ ಒಬ್ಬಳಾದ ಶ್ರೀಮತಿಯವರು ಕೈ ಮುಗಿಯುತ್ತಿದ್ದರೆ, ಇಲ್ಲ ಮೇಡಮ್, ಏನನ್ನೂ ಮಾಡಲು ಪರಮಾತ್ಮನ ಕೃಪೆ ಇರಬೇಕು. ನಾನಿನ್ನೂ ಆಗ ಚಿಕ್ಕವನು. ನನ್ನ ತಂದೆಯ ಸ್ನೇಹಿತರೊಬ್ಬರು ತಾವು ಹುಟ್ಟಿ ಬೆಳೆದ ಹಳ್ಳಿಯ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕಾಗಿ ತಮ್ಮ ಪೂರ್ವಜರು ಗಳಿಸಿಟ್ಟ ಆಸ್ತಿಯನ್ನು ದಾನ ನೀಡಿದ್ದರು. ಅಂದು ಅವರ ಸಂತೃಪ್ತಿಯ ಭಾವ ನನ್ನ ಮನದಲ್ಲಿ ಅಚ್ಚೊತ್ತಿತ್ತು. ದೊಡ್ಡವನಾದ ಮೇಲೆ ಅವರ ಆ ಸಂತೃಪ್ತ ಭಾವ ಹೊಂದುವ ಹಂಬಲ ಸದಾ ನನಗಿತ್ತು. ಅವರ ಈ ನಡತೆ ಎಲ್ಲರಿಗೂ ಪ್ರಭಾವ ಬೀರಿತ್ತು. ವೃತ್ತಿಯಲ್ಲಿ ವಿಜ್ಞಾನಿ, ಈಗ ನಿವೃತ್ತ. ಜೀವನದಲ್ಲಿ ಒಂದೊಂದೇ ಮೆಟ್ಟಿಲು ಏರಿದಂತೆ ಗೆದ್ದು ಬೀಗಿದ ಭಾವ ಮನಸ್ಸಿನಲ್ಲಿ ಮೂಡುತ್ತಿತ್ತು. ಆದರೆ ಅದೇ ಭಾವ ವಯಸ್ಸಾದಂತೆ ಬದಲಾಗಿದ್ದು ಗೊತ್ತೇ ಆಗಲಿಲ್ಲ. ಈಗ ಒಂದೊಂದೇ ಕೊಂಡಿಯನ್ನು ಕಳಚಿಕೊಂಡು ಹಗುರಾಗುವುದು ಸಂತೋಷ ಕೊಡುತ್ತಿದೆ. ಹೀಗೆಂದು ಅವರು ಹೇಳುತ್ತಿದ್ದಾಗ ಇನ್ನೊಬ್ಬ ಸಮಿತಿಯ ಸದಸ್ಯ, ನಾನೊಬ್ಬ ಬ್ಯಾಂಕ್ ಉದ್ಯೋಗಿ, ಒಂದು ಕಡೆಗೆ ಜಮಾ ಆದರೆ ಇನ್ನೊಂದು ಕಡೆಗೆ ಖರ್ಚು ಆಗಲೇಬೇಕು. ಇದು ನಿಮ್ಮ ಭಾರ ಇಳಿದಿದೆ, ನಮಗೆ ಹೆಗಲೇರಿದೆ. ನೀವು ಕೊಟ್ಟ ದಾನದ ಭೂಮಿಯನ್ನು ಸಮಾಜದ ಒಳಿತಿಗಾಗಿ ವಿನಿಯೋಗಿಸುವ ಜವಾಬ್ದಾರಿ ನಮ್ಮ ಮೇಲಿದೆ ಎಂದು ಹೇಳುತ್ತಿದ್ದಾಗ ಅಲ್ಲೆಲ್ಲೋ ರೇಡಿಯೋದಲ್ಲಿ ಮಾನವನ ಆಸೆಗೆ ಕೊನೆಯಲ್ಲಿ, ಯಾರನ್ನೂ ಪ್ರೀತಿಸನು ಮನದಲ್ಲಿ, ಏನನ್ನೂ ಸಹಿಸನು ಜಗದಲ್ಲಿ ಎನ್ನುವ ಚಲನಚಿತ್ರದ ಹಾಡು ಕೇಳಿಬರುತ್ತಿತ್ತು. ಎಲ್ಲ ಸಿದ್ಧಾಂತಕ್ಕೂ ಒಂದು ಅಪವಾದ ಇರುತ್ತದೆ. ಹಾಗೇನೆ ಈ ಹಾಡಿನಲ್ಲಿ ಬರುವ ಲೋಕರೂಢಿ ಸಿದ್ಧಾಂತಕ್ಕೆ ಅಪವಾದವಾಗಿ ಕಂಡರು ದಾನಿಗಳಾದ ನರಸಿಂಹಮೂರ್ತಿಗಳು.
ತಗೊಳ್ಳಿ ಎನ್ನುತ್ತಾ ದೊಡ್ಡ ಡಬ್ಬಿಯ ತುಂಬ ತುಂಬಿದ್ದ ಸಿಹಿ ಹಂಚುತ್ತಿದ್ದರು. ನರಸಿಂಹಮೂರ್ತಿಗಳೇ, ನೀವು ಹಗುರಾಗಿ ಸಿಹಿ ಹಂಚಿದಿರಿ. ಆದರೆ ಪಡೆದುಕೊಂಡ ನಾವು ನಾಳೆ ನಮ್ಮ ಅನಾಥಾಶ್ರಮದಲ್ಲಿ ಹಬ್ಬದೂಟ ಏರ್ಪಡಿಸಿದ್ದೇವೆ. ಒಂದರ್ಥದಲ್ಲಿ ಇಬ್ಬರಿಗೂ ಲಾಭವಾಗಿದೆ. ದಾನ ಧರ್ಮದಲ್ಲಿ ಮಾತ್ರ ಹೀಗೆ ಸಾಧ್ಯ. ಇಲ್ಲದಿದ್ದರೆ ಲೋಕ ಲೆಕ್ಕದಲ್ಲಿ ಒಬ್ಬರಿಗೆ ಲಾಭವಾದರೆ ಇನ್ನೊಬ್ಬರದು ಕಳೆದುಕೊಳ್ಳಬೇಕಾಗುತ್ತದೆ. ನೀವುಗಳು ನಾಳೆ ಬಂದು ನಮ್ಮೊಂದಿಗೆ ಸೇರಿಕೊಳ್ಳಿ. ಮಕ್ಕಳಿಗೆ ಒಂದು ಶಾಶ್ವತ ನೆಲೆ ಸಿಕ್ಕಿದೆ. ಎಷ್ಟೋ ಮಕ್ಕಳು ಇಲ್ಲಿ ಒಳ್ಳೆಯ ಶಿಕ್ಷಣ ಹಾಗೂ ಸಂಸ್ಕಾರ ಹೊಂದಿ ಮುಂದೆ ಜೀವನದಲ್ಲಿ ನಿಮ್ಮಂತೆ ಕುಡಿಯಾಗಿ, ಮರವಾಗಿ, ಹೆಮ್ಮರವಾಗಿ ಸಮಾಜಕ್ಕೆ ನೆರಳು ನೀಡಲಿ ಎಂದು ಮಕ್ಕಳಿಗೆ ಹಾರೈಸಿ ಎನ್ನುತ್ತಾ ಸಮಿತಿಯ ಅಧ್ಯಕ್ಷರು ತಮಗಾದ ಸಂತೋಷ ವ್ಯಕ್ತಪಡಿಸಿದರು. ನಮಸ್ಕಾರಗಳು.